ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಬ್ಲಾಗ್ ಸೋಮವಾರ. ಬೆಳಗ್ಗೆ ಎದ್ದುಬಿಟ್ಟು ಸ್ಟೋವೆಲ್ಲ ಅಂಟಿಸಿ ಕ್ಲೀನೆಲ್ಲ ಮಾಡಿಬಿಟ್ಟು ಹಾಲೆಲ್ಲ ಹಾಕಿ ಕಾಫಿ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ನಮಗೆ ಬೇಕಾಗಿರೋದು ಕಾಫಿನೇ, ಇಲ್ಲಾಂದರೆ ನಮಗೊಂಥರ ತಲೆನೋವು ಬರುತ್ತೆ. ಹಾಗಾಗಿ ಕಾಫಿ ಮಾಡ್ಕೊತಾ ಇದ್ದೀನಿ. ನಾನು ಡೈರೆಕ್ಟು ಸಕ್ಕರೆ ಹಾಲಿಗೆ ಹಾಕೋಕ್ಕೆ ಹೋಗಲ್ಲ, ನನಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಿಕ್ಸ್ ಮಾಡ್ಕೊತೀನಿ. ಮತ್ತು ಫಿಲ್ಟ್ರ್ ಕಾಫಿ ಯಾವ ಥರ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಇಲ್ಲಿ 3 ಸ್ಪೂನು ಪೌಡರ್ ಹಾಕ್ತಾಯಿದ್ದೀನಿ. ಫಿಲ್ಟ್ರ್ ಕಾಫಿ ಪೌಡರ್ ಬರುತ್ತೆ, ಅದು ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಶುಗರ್ ಆ್ಯಡ್, ಮತ್ತು ಅದು ಎಲ್ಲ ಫಿಲ್ಟ್ರ್ ಆಗಿರುತ್ತೆ. ಡಿಕಾಷನ್ ತೊಗೊಂಡು ಗ್ಲಾಸಿಗೆ ಹಾಕ್ಕೊಂಡು ಮತ್ತು ಅದು ಮಿಕ್ಸ್ ಮಾಡ್ಕೊಳೋದು. ಆಮೇಲೆ ಎಲ್ಲ ಬಾಗಿಲೆಲ್ಲ ತೊಳೆದು ಪೂಜೆ ಎಲ್ಲ ಆಯಿತು. ಮತ್ತು ಅದು ಸೋಮವಾರ ದಿವಸ ವೀಕ್ಲಿ ವೀಕ್ಲಿ ಈ ಥರ ಅಭಿಷೇಕ ನಡೀತೈತೆ. ಕಾಶಿಯಿಂದ ನೀರು ತಂದಿದ್ವಿ, ಅದು ನಾನು ಈ ಥರ ಅಭಿಷೇಕಕ್ಕೆಲ್ಲ ಹಾಕ್ಕೊತೀನಿ. ಮತ್ತು ವಿಭೂತಿ ಎಲ್ಲ ಹಾಕಿ ವಿಭೂತಿಯಿಂದ ಅಭಿಷೇಕ ಎಲ್ಲ ಮಾಡ್ಕೊತೀನಿ. ತುಂಬ ಇಷ್ಟ ಈ ಥರ ಸೋಮವಾರ ಹೊತ್ತು ಈ ಥರ ಮಾಡ್ಕೊತೀನಿ. ನಮ್ಮದು ಮನೆ ದೇವ್ರು ಬಂದುಬಿಟ್ಟು ವೆಂಕಟರಮಣ ಸ್ವಾಮಿ. ಬಟ್ಟು ಸೋಮವಾರ ಅಂತೂ ತುಂಬ ಇಷ್ಟ ಈ ಥರ ಎಲ್ಲ ಅಭಿಷೇಕ ಎಲ್ಲ ಮಾಡಿ ಮನೆಗೆ ಪೂಜೆ ಎಲ್ಲ ಮಾಡ್ಕೊತೀನಿ. ಮತ್ತು ನೆಕ್ಸ್ಟ್ ಬಂದರೆ ಇಲ್ಲಿ ಬೆಳಗ್ಗೆ ಟಿಫನ್ನು ಚಟ್ನಿ ಮಾಡಿದ್ದೆ, ಅದು ನಾನು ವಿಡಿಯೋ ಮಾಡ್ಕೊಂಡಿಲ್ಲ. ಆಮೇಲೆ ಸೆಟ್ ದೋಸೆ ಮಾಡ್ತಾಯಿದ್ದೀನಿ. ಇಲ್ಲಿ ಕೆಂಪಕ್ಕಿ ಇತ್ತು ಬ್ರೌನ್ದು, ಅದರಲ್ಲಿ ನಾನು ದೋಸೆ ಎಲ್ಲ ಹಾಕ್ಕೊತಾ ಇದ್ದೀನಿ. ಎಲ್ಲ ಕ್ಯಾರೆಟು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿಬಿಟ್ಟು ಸಾಲ್ಟೆಲ್ಲ ಹಾಕಿ ದೋಸೆ. ಮತ್ತು ನೆಕ್ಸ್ಟ್ ಬಂದರೆ ಮೊಳಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ, ಮೊಳಕೆ ಎಲ್ಲ ಕಟ್ಟಿದ್ದೆ. ಮೊಳಕೆಯಲ್ಲಿ ಕ್ಯಾರೆಟು, ಆಮೇಲೆ ಮೆಣಸಿನ್ಕಾಯಿ ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು, ಸೌತೆಕಾಯಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಇದು ಜೀರಿಗೆ, ಸಾಲ್ಟು, ಕಪ್ಪುದು ಜೀರಿಗೆ ಬರುತ್ತೆ, ನಾನು ಅದು ಹಾಕ್ಕೊತಾ ಇದ್ದೀನಿ. ಪೌಡ್ರೆಲ್ಲ ಹಾಕೋಕ್ಕೆ ಹೋಗಲ್ಲ. ಮತ್ತು ಲೈಟಾಗಿ ನಿಂಬೆಹಣ್ಣು ಅಷ್ಟೇ. ಬೆಳಗ್ಗೆ ಇದು ರೆಗ್ಯುಲರಾಗಿ ನಾವು ಡೈಲಿ ತಿಂತಾ ಇರ್ತೀವಿ ಮೊಳಕೆ. ಹೆಲ್ತ್ಗೂ ತುಂಬ ಒಳ್ಳೆಯದಿದು. ನಮ್ಮ ಮನೆಯವ್ರಿಗೂ ಡೈಲಿ ಕಂಪಲ್ಸರಿ, ಮಕ್ಳಿಗೂ ಸಮೇತ ನಾವು ಬೆಳಗ್ಗೆ ಇದು ಕೊಟ್ಬಿಡ್ತೀವಿ. ತುಂಬ ಹೆಲ್ತಿಗೆ ಬೆನಿಫಿಟ್ ತುಂಬ ಐತೆ ಇದರಲ್ಲಿ, ಮೊಳಕೆಯಲ್ಲಿ. ಹಾಗಾಗಿ ಬೆಳಗ್ಗೆ ಟಿಫನ್ ಇವತ್ತು ನಮ್ಮದು ಇದು. ಫಾರ್.